ಬರೀ ಹಂಗ ನಾವು ಈಗ APMC market ಒಳಗೆ ಅದೀವಿ. ಹಂಗ ಒಂದೊಂದು ಅಂಗಡಿ ಒಳಗೆ ಹೊಂಟೀವಿ, ಅಲ್ಲಿ ಅವ್ರ ಅಭಿಪ್ರಾಯನ ತಿಳ್ಕೊಳತ್ತೀವಿ. ಬರ್ರಿ, ಇಲ್ಲೊಬ್ರು ಅದಾರ ಸಾಹೇಬ್ರು. ಹೆಂಗೆ ನಡೀತದೆ ಎಲೆಕ್ಷನ್ ಊರಾಗ?
ಎಲೆಕ್ಷನ್ ಎಲ್ಲ ಹೇಳೋಕ್ಕಾಗಲ್ಲ ಅಣ್ಣ, ಯಾರಿಗೆ ವೋಟ್ ಹಾಕ್ಬೇಕು ಯಾರಿಗೆ.
ವೋಟರ್ ID ಮಾಡಿಸಿರಿ ನೀವು?
ಹಾಂ, ಅದಲ್ಲ ರೀ ನಮ್ದು.
ಐದು ವೋಟರ್ ID ಮಾಡಿಸಿರಿ. ಹ್ಞೂ ಹ್ಞೂ.
ಯಾರಿಗೆ ಹಾಕ್ಬೇಕು ಹೇಳ್ರಿ, ಅವ್ರಿಗೆ ಹಾಕ್ತೀನಿ.
ಯಾರು ಗೆಲ್ಬೋದು ಸರ್? ಒಂದು
ನಾವು ಹಾಕೋದು BJPಗೆ. ಹಾಂ, ಹಾಕ್ಬೇಕು ಅನ್ನಿಸ್ತಾ ಹಾಕ್ತೇವೆ ರೀ.
BJPಗೆ ಯಾಕೆ ಹಾಕ್ತೀರಿ? ಹ್ಞೂ ಹ್ಞೂ. ಕಾಂಗ್ರೆಸ್ ಯಾಕೆ ಒಲ್ ಅನ್ಸೈತಿ?
ನಮಗೆ ಹಂಗಿಲ್ಲ, ನಮ್ಮ ಮನ್ಸಿನ ಮೇಲೆ ಇರ್ತದೆ ರೀ ಅದು, ಯಾರಿಗೆ ಹಾಕ್ಬೇಕು ಯಾರಿಗಿಲ್ಲ ಅಂತ.
ಹ್ಞೂ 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 ಹ್ಞೂ. ಏನು ಮೋದಿಯವ್ರು ನೋಡಿ ಹಾಕ್ತಿರೋ ಓಟ್, ಏನು ಕ್ಯಾಂಡಿಡೇಟ್ ನೋಡಿ ಓಟ್ ಹಾಕ್ತಿರೋ?
ಇಲ್ಲ ರೀ, ನಾವು ಮೋದಿ ಅವರು ಯಾರಿಗೂ ನೋಡಲ್ಲ.
ಹ್ಞೂ.
ನಮ್ಗೆ ಹಾಕ್ಬೇಕು ಅನ್ನಿಸ್ತಾ ನಾವು ಹಾಕ್ಬಿಡ್ತೀವಿ.
Bidar ದಾಗ ಹೆಂಗೆ ನಡೆದೈತ್ರಿ ಎಲೆಕ್ಷನ್?
ಟಫ್ ಟಫ್ ನಡ್ದಾವ.
ಟಫ್ ನಡೆದೈತ್ರಿ. ಈಗ BJPಗೆ ಸರಳ ಐತೆ, ಕಾಂಗ್ರೆಸ್ ಸರಳ ಐತ್ರಿ?
BJP.
BJP ಸರಳ ಐತೆ ಅಂತ್ರಿ. ಈಗ ಕಾಂಗ್ರೆಸ್ ಅಂತೂ ಅವರು Sagar Khandre ಅವ್ರು ನಿಂತಾರ, ಈಶ್ವರ್ ಖಂಡ್ರೆ ಅವ್ರ ಮಗ ಈಗ ಸಚಿವರು ಅದಾರ ಅವ್ರ ತಂದೆಯವರು. ಅದು ಅವ್ರಿಗೆ ಹೆಲ್ಪ್ ಆಗ್ಬೋದು ಅನ್ಸುತ್ತಾ ನಿಮ್ಗೆ?
ಹೌದು.
ಹಾಂ, ಅವ್ರಿಗೆಲ್ಲ ಈಸಿ ಆಗ್ಬೋದತ್ರಿ, ಅವ್ರಿಗೆ ಗೆಲ್ತಾರತ್ರಿ. ಮತ್ತು ಈಗ BJP
BJP ಹೇಳೋಕ್ಕಾಗಲ್ಲ ಈ ಸರಿ. Bhagwanth Khuba ಏನು ಕೆಲಸನೇ ಮಾಡಿಲ್ಲ.
ಕೆಲಸ ಮಾಡಿಲ್ಲ ಅಂತೀರಿ. ಪ್ರಧಾನಮಂತ್ರಿ ಯಾರು ಆಗ್ಬೇಕ್ರಿ ನಿಮ್ಗೆ?
ಹ್ಞೂ.
ಪ್ರಧಾನಮಂತ್ರಿ ಮೋದಿ ಅವ್ರು ಆಗ್ಬೇಕಂತ.
ಮೋದಿ.
ಮತ್ತು ಅವರು BJP, ಇವರು BJP, ಇವ್ರು ಯಾಕೆ ಬೇಡ ಅಂತೀರಿ? ಮತ್ತೆ
ಕೆಲಸ ಮಾಡ್ದರ್ ಬೇಕ್ರಿ. ಮೋದಿ ಕೆಲಸ ಮಾಡ್ತಾರೆ, ಮೋದಿ ಮೋದಿ ಅಲ್ಲತ್ತ.
ಮೋದಿ ಅಂತೀವಿ.
ಹೌದು.
ಈಗ ಸ್ಥಳೀಯವಾಗಿ ಅವ್ರು ಕೆಲಸ ಮಾಡಿಲ್ಲ ನಾಯಕರು, ಅದಕ್ಕೆ ನಾವು ಬೇಡ ಅಂತೀವಿ.
ಹ್ಞೂ.
ಅಂದ್ರೆ ಅವ್ರು ಹೊರತಾಗಿ ನೀವು ಈಗ ಹೊಸ ಮುಖ Sagar Khandre ಅವ್ರ ಮೇಲೆ ನಿಮ್ಮ ಈಗ ಫೋಕಸ್ ಮಾಡ್ಲಾತ್ರಿ, ಅವ್ರು ಗೆಲ್ತಾರ ಅಂತ ಅನಿಸುತ್ತಾ ನಿಮ್ಗೆ?
ಬೇಕು. ಹಾಂ. ಹ್ಞೂ. ಅನ್ಸ್ಲತ್ತದ, ಹೆಂಗಾರ ಅನ್ಸ್ಲತ್ತದ.
ಹ್ಞೂ. ಹೆಂಗೆ ನಡೆದ ಊರಾಗ ಎಲೆಕ್ಷನ್ ರೀ?
ಎಲ್ಲ ಚಲೋ ನೋಡು.
ಚಲೋ ನಡತ್ರಿ. ಯಾರಿಗೆ ಹಾಕ್ತೀರಿ ಸಲ ಓಟ್ರಿ?
ಯಾರಿಗೆ ನಮ್ಮ ಮನಸ್ಸು ಬಂದ್ರೆ ಹಾಕ್ತಾರೆ, ಯಾರಿಗೆ ಹಾಕ್ತಾರೆ ಅಂದ್ರೆ ನೀ ಯಾರಿಗೆ ಹಾಕಂತ ಹೇಳ, ನೀನು ಯಾರಿಗೆ ಹಾಕ್ತೀಯ,
ಈಗ ವಿಚಾರ ನಾವು RCB ಹಾಕ್ಬೇಕು ಮಾಡೀವ್ರಿ.
ನೀವು ಯಾರಿಗೆ ಹಾಕ್ತೀರಿ ಅಂತ ನಾವು ಭೀ ಅದಕ್ಕೆ ಹಾಕ್ತೇವೆ.
RCB ಈಗ RCB ಕಪ್ಪ ಗೆದ್ದಿಲ್ರಿ ಸರ್, ಹೆಂಗೆ ಮಾಡುದ್ರಿ?
ಮತ್ತೊಂದಕ್ಕೆ ಹಾಕಾರಿ.
ಹಾಂ, ಮತ್ತೊಂದಕ್ಕೆ ಹಾಕೋನತ್ರಿ.
ಹೋದ್ಮ್ಯಾಗ ಏನು ಮಾಡ್ಯಾರ? ಯಾವ್ದಾರ ಒಂದು ಈಗ ಬರೋದು ಯಾವ್ದಾದ್ರು ನೋಡಿ ಹಾಕ್ರಿ, ಅದು ಇಲ್ಲ ಇದ್ರಲ್ಲಿ ಯಾವುದು ಬಂದು ಏನು ಮಾಡೋದಿಲ್ಲ.
ಈಗ ಪ್ರಧಾನಮಂತ್ರಿ ಯಾರು ಆಗ್ತಾರೆ? BJP Congress ರೀ?
BJP ಐತು.
BJP ಆಗ್ತದಂತ್ರಿ. ನಮಸ್ಕಾರ ರೀ, ಏನು ಹೆಸರು ನಿಮ್ಮದು?
ನಮಸ್ಕಾರ ಸರ್. ಸೋಮನಾಥ್ ರೀ.
ಹಾಂ, ಸೋಮನಾಥ್ ಅಣ್ಣ.
ಸೋಮನಾಥ್. ಹಾಂ ಹಾಂ, ಈ ಸರಿ BJP.
ಹೆಂಗೆ ನಡೆದ Bidar ದಾಗ ಎಲೆಕ್ಷನ್? BJP. ಎದಕ್ಕೆ ಬರ್ತದೆ BJP ಅಂತೀರಿ ಇಲ್ಲಿ?
ಹಾಂ, ಹೂವು ಏನು?
BJP Bhagwanth Khuba ಅವ್ರು ನಿಂತಾರ, ಮತ್ತೆ ಈಗ Sagar Khandre ಅವರು, ಈಶ್ವರ್ ಖಂಡ್ರೆ ಅವ್ರ ಮಗ ಅದಾರ, ಯಂಗ್ಸ್ಟಾರ್ ಅದಾರ.
ಹಾಂ ಹಾಂ
ಈಗ ನಿಮ್ಮಂಗ ಯಂಗ್ಸ್ಟಾರ್ ಅದಾರ ಅವರು, Sagar Khandre ಅವರು.
ಹಾಂ ಹಾಂ. ನಾ ಹಾಕೋದು BJP.
ಮತ್ತ ಅವ್ರು ಬರ್ಬೋದತ್ತೀರಿ?
ಇಲ್ಲ ಇಲ್ಲ, ಬರೋಲ್ಲ. ನಾ BJP ಹಾಕೋದು.
ಹಾಂ, ಮತ್ತೆ ಈಗ ಯಂಗ್ಸ್ಟರ್ಗಳು ರಾಜಕೀಯಕ್ಕೆ ಬರ್ಬೇಕಂತಾರ. ಈಗ ಅವರು Sagar Khandre ಅವ್ರು ಬಂದಾರಲ್ರಿ ಯಂಗ್ಸ್ಟರ್, ಮತ್ತ ಅವ್ರಿಗೆ ಯಾಕೆ ಒಂದ್ ಚಾನ್ಸ್ ಕೊಡಂಗಿಲ್ಲ?
ಈಗ ಏನು ಮಾಡೋಕ್ಕಾಗಲ್ಲ, ಕೊಡೋಂಗಿಲ್ಲ. BJP ಒಂದೇ.
ಈಗ ಎಲೆಕ್ಷನ್ ಬರತದ್ರಿ, ಯಾರು ಆಗ್ಬೋದು ಪ್ರಧಾನಮಂತ್ರಿ? BJP Congress ರೀ?
BJP.
BJP ಹಾಕತ್ರಿ.
ಹಾಂ,
ಯಾಕೆ BJP ಯಾಕೆ ಹಾಕೈತಿ?
ಹಾಕ್ಬೇಕ್ರಿ ಅವ್ರಿಗೆ, ಅವ್ರಿಗೆ ಹಾಕ್ಬೇಕು.
ಹಾಂ, ಅವ್ರಿಗೆ BJPಗೆ ಹಾಕ್ತೀರಿ.
ಹ್ಞೂ,
ಹೆಂಗೆ ನಡೆದ ಊರಾಗ ಎಲೆಕ್ಷನ್ ರೀ?
ನಡ್ದದ್ರಿ, ಹಿಂಗೆ ನಡ್ದದ.
ಯಾವ್ದು ಆಗ್ಬೋದ್ರಿ, BJP Congress ರೀ?
ಕಾಂಗ್ರೆಸ್ ಆಗ್ಬೇಕ್ರಿ ಈ ಸಲ.
ಯಾಕೆ ಕಾಂಗ್ರೆಸ್ ಯಾಕೆ ಹಾಕಬೇಕು?
ಯಾಕೆ ಜರ ಸಹಾಯ ಮಾಡತ್ತಾರಲ್ಲ ಅವರು ಎಲ್ಲರಿಗೆ.
ಹ್ಞೂ ಹ್ಞೂ. ಏನು ಮಾಡತ್ತಾರ ಸಾಯರಿ ಅವರು?
2000 ರೂಪಾಯಿ ಆಗ್ಲತ್ತಾರ ಹೆಣ್ಮಕ್ಳಿಗೆ, ಬಸ್ಸು ಫ್ರೀ ಮಾಡ್ಯಾರ, ರಾಷನ್ ರೊಕ್ಕ ಕೊಡ್ಲತ್ತಾರ.
ಹ್ಞೂ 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 ಹ್ಞೂ
ಹೌದು, ರಾಹುಲ್ ಗಾಂಧಿ ಕೊಡ್ಬೇಕೀಗ ಮ್ಯಾಲ.
ಹ್ಞೂ ಹ್ಞೂ ಹ್ಞೂ.
ಹೌದು,
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.